ಈ ಹಿಂದೆ ರಾಜ್ಯ ಸರ್ಕಾರ ಕೆಲವು ವಿಶ್ವವಿದ್ಯಾಲಯವನ್ನ ಮುಚ್ಚುವ ಪ್ರಚಾರವನ್ನ ಪ್ರಸ್ತಾರ ಮಾಡಿತ್ತು. ಈ ವಿಚಾರ ಈಗ ಶಿವಮೊಗ್ಗದಲ್ಲಿ ರಾಜಕೀಯ ಸ್ವರೂಪವನ್ನ ಪಡೆದುಕೊಂಡಿದೆ. ಈ ಕುರಿತು ಪ್ರತಿಕ್ರಿಯೆ ನೀಡಿರುವ ವಿಧಾನ ಪರಿಷತ್ ಸದಸ್ಯ DS Arun ರಾಜ್ಯ ಸರ್ಕಾರ ವಿರುದ್ಧ ಆರೋಪ ಮಾಡಿದ್ದಾರೆ.
ಯೂನಿವರ್ಸಿಟಿ
ವಿಶ್ವವಿದ್ಯಾಲಯವನ್ನ ಮುಚ್ಚುವುದಾದರೆ ಪ್ರಾರಂಭ ಏಕೆ ಮಾಡಬೇಕಿತ್ತು ಎಂದು ಪ್ರಶ್ನೆ ಮಾಡಿದ್ದಾರೆ. ಇದರಿಂದ ಹಿಂದುಳಿದ ಮತ್ತು ಬಡವರ್ಗದ ಮಕ್ಕಳಿಗೆ ಮೋಸ ಮಾಡಿದಂತಾಗ್ತದೆ. ಸಿದ್ದರಾಮಯ್ಯನವರ ಆಡಳಿತದಲ್ಲಿ ಉನ್ನತ ಶಿಕ್ಷಣಕ್ಕೆ ಅನುದಾನವನ್ನ ಸಾಸಿವೆ ಕಾಳಿನಷ್ಟು ನೀಡುತ್ತಿದ್ದಾರೆ. ಅನುದಾನ ನೀಡಲು ಇವರ ಬಳಿ ಹಣ ಇಲ್ಲ. ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಎನ್ನುವಂತಾಗಿದೆ ಎಂದು ಟಾಂಗ್ ಕೊಟ್ಟಿದ್ದಾರೆ.
ಮಾತಾಡ್ಬೇಕಾದ್ರೆ, ವಿಶ್ವವಿದ್ಯಾನಿಲಯದ ಬಗ್ಗೆ ಮಾತಾಡ್ಬೇಕಾದ್ರೆ ಹೇಳಿದ್ದೆ ನಾನು, ಸರ್ಕಾರ ವಿಶ್ವವಿದ್ಯಾನಿಲಯಗಳನ್ನು ಮುಚ್ಚುವಂತಹ ಹುನ್ನಾರ ನಡೀತಾ ಇದೆ ಅಂತ. ಅದಕ್ಕೆ ಪೂರಕವಾಗಿ ಈಗ ಸರ್ಕಾರ 9 ವಿಶ್ವವಿದ್ಯಾನಿಲಯಗಳನ್ನು ಮುಚ್ಚುವಂತಹ ಒಂದು ಸಮಿತಿಯನ್ನ DK Shivakumar ಅವರ ನೇತೃತ್ವದಲ್ಲಿ ಸಮಿತಿಯನ್ನ ರಚನೆ ಮಾಡಿದ್ದಾರೆ. ಇದು ಖಂಡನಾರ್ಹ. ಏನಕ್ಕೋಸ್ಕರ ವಿಶ್ವವಿದ್ಯಾನಿಲಯಗಳನ್ನು ಪ್ರಾರಂಭ ಮಾಡಿದ್ದು ಅನ್ನುವಂಥದ್ದನ್ನೇ ತಿಳ್ಕೊಳ್ಳಿಲ್ಲ ಅಂದ್ರೆ, ನಮ್ಮ ಹತ್ರ ಬಜೆಟ್ ಇಲ್ಲ, ನಮಗೆ ಅಲ್ಲಿ ಬೋಧಕ ಬೋಧಕೇತರ ಇವರನ್ನ ನೇಮಕ ಮಾಡೋಕ್ಕಾಗಲ್ಲ, ಅಲ್ಲಿ ಭ್ರಷ್ಟಾಚಾರ ನಿಲ್ಸಕ್ಕಾಗಲ್ಲ, ಈ ಥರ ಧೋರಣೆ ಇಟ್ಕೊಂಡು ವಿಶ್ವವಿದ್ಯಾನಿಲಯಗಳನ್ನು ಮುಚ್ಚುವಂಥದ್ದು ಇದೆಯಲ್ಲ, ಇದು ನಿಜವಾಗ್ಲೂ ಜನಸಾಮಾನ್ಯರಿಗೆ ಮತ್ತೆ ಯಾವ ಜಿಲ್ಲೆಯಲ್ಲಿ ಮಾಡಿದ್ದದ್ದು, ಅತ್ಯಂತ ಹಿಂದುಳಿದ ಜಿಲ್ಲೆಗಳಾದಂಥ ಚಾಮರಾಜನಗರ, ಕೋಲಾರ, ಹಾವೇರಿ, ಬಾಗಲಕೋಟೆ, ಬೀದರ್ ಇಂಥ ಕಡೆ ಪ್ರಾರಂಭ ಮಾಡಿದಂಥ ವಿಶ್ವವಿದ್ಯಾನಿಲಯಗಳು ಏನಕ್ಕೆ ಅಟಾನಮಸ್ ಮಾಡಬೇಕು, ಅಲ್ಲಿನ ಸ್ಥಿತಿಗತಿಗಳ ಮೂಲಕ, ಅಂದರೆ ಅಲ್ಲೇ ಅವರಿಗೆ ಹೆಚ್ಚು ಒತ್ತನ್ನು ಕೊಟ್ಟರೆ ಶಿಕ್ಷಣಕ್ಕೆ. ನೋಡಿ, ಶಿವಮೊಗ್ಗ ಇರ್ಬೋದು, ಮಂಗಳೂರು ಇರ್ಬೋದು, ಉಡುಪಿ ಇರ್ಬೋದು, ದಾವಣಗೆರೆ ಇರ್ಬೋದು, ಚಿಕ್ಕಮಗಳೂರು ಇರ್ಬೋದು, ಏನು ಮುಂದುವರೆದಂತಹ ಊರುಗಳು ಅಂತ ನಾವು ಹೇಳ್ತೀವಿ, ಇಲ್ಲಿ ಸ್ವಾಭಾವಿಕವಾಗಿ ಅವ್ರಿಗೆ ಶಿಕ್ಷಣ ಸಿಗುತ್ತೆ. ಹಿಂದುಳಿದಂತಹ ಜಿಲ್ಲೆಗಳಲ್ಲಿ ಎಲ್ಲಿ ಶಿಕ್ಷಣ ಇದೆ? ಅಲ್ಲಿಗೆ ಶೈಕ್ಷಣಿಕವಾಗಿ ಅವರು ಬೆಳಿಬೇಕು ಅಂದ್ರೆ ಅವರಿಗೆ ವ್ಯವಸ್ಥೆಗಳೇ ಇಲ್ಲದೆ ಇರುವಂತಹ ಜಾಗಗಳಲ್ಲಿ ವಿಶ್ವವಿದ್ಯಾನಿಲಯಗಳನ್ನು ಪ್ರಾರಂಭ ಮಾಡಿ ಅಲ್ಲಿನ ಸ್ವಾಯತ್ತತೆ ಕೊಟ್ಟು ಅಲ್ಲಿ ಆಗ್ಬೇಕಾಗಿರುವಂತಹ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಕ್ ಹೊರಟ್ರೆ 321 ಕೋಟಿ ಇಲ್ಲಂತ ಈ ಸರ್ಕಾರಕ್ಕೆ. 321 ಕೋಟಿ 2016-17ರಲ್ಲಿ ನಮ್ಮ ರಾಜ್ಯದ ಉನ್ನತ ಶಿಕ್ಷಣಕ್ಕೆ ಕೊಟ್ಟಂಥದ್ದು ಎಷ್ಟು ಅಂದ್ರೆ 6%. 6% ನಮ್ಮ ಬಜೆಟ್ನಲ್ಲಿ ಅಲೋಕೇಟ್ ಮಾಡ್ತಾರೆ. ಇದೇ ಮಾನ್ಯ ಸಿದ್ದರಾಮಯ್ಯನವ್ರನ್ನ ಎರಡನೇ ಅವಧಿ 2024-25ಕ್ಕೆ 1.6% ಉನ್ನತ ಶಿಕ್ಷಣಕ್ಕೆ ಕೊಟ್ಟಿರೋದೇ ಬಜೆಟ್ ಅಷ್ಟು. 4 ಲಕ್ಷ ಕೋಟಿಯ ಬಜೆಟ್ ಅನ್ನ ಮಂಡನೆ ಮಾಡ್ತೀನಿ ಅಂತ 25-26 ಹೇಳ್ತಾ ಇದ್ದಾರಲ್ಲ, ಅವ್ರಿಗೆ ಉನ್ನತ ಶಿಕ್ಷಣ ಬೇಕಾಗಿಲ್ಲ.
ಇದೊಂದು ಹೆಂಗೆ ಅಂದ್ರೆ, ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಬೀಳೋ ರೀತಿಲಿ ಇವ್ರು ಮಾಡೋದು. ಶೀತ ಬಂದ್ರೆ ಮೂಗನ್ನೇ ಕಟ್ ಮಾಡೋದು. ಅಲ್ಲಿ ಏನ್ ಭ್ರಷ್ಟಾಚಾರ ಆಗಿದೆ ಅದನ್ನ ನೋಡ್ತಿಲ್ಲ, ಅಲ್ಲಿ ಏನ್ ಸಮಸ್ಯೆ ಆಗ್ತಾ ಇದೆ ಅದನ್ನ ನೋಡ್ತಾ ಇಲ್ಲ, ಅದನ್ನು ಬಿಟ್ಟು ಅದನ್ನ ಮುಚ್ಚಿಬಿಡೋದು. ನಾಳೆ ಏನೇನು ಮುಚ್ಚಕ್ ಹೊರಡ್ತೀರ ನೀವು? ಆಯ್ತು, ನಿಮಗೆ ಬೋಧಕ ಬೋಧಕೇತರ ನಿಮಗೆ ಅವರನ್ನ ಅಪಾಯಿಂಟ್ ಮಾಡಕ್ಕೆ ಆಗ್ತಿಲ್ಲ, ಆಯ್ತು, ಹೈಸ್ಕೂಲು ಮಿಡ್ಲ್ ಸ್ಕೂಲು ಅಲ್ಲೂ ಇಲ್ಲಲ್ಲ, ಪ್ರಾಥಮಿಕ ಶಾಲೆಯಲ್ಲೂ ಅಲ್ಲೂ ಇಲ್ಲಲ್ಲ, ಅದನ್ನು ಮುಚ್ಚುತ್ತೀರಾ ನಾಳೆ? ಶಿಕ್ಷಣಕ್ಕೆ ಏನೂ ಒತ್ತು ಕೊಡ್ದೇನೆ ನಾವು 52,000 ಕೋಟಿ 56,000 ಕೋಟಿ ನಾವು ಇಂಥದ್ದು ಕೊಟ್ಟಿದ್ದೀವಿ ಅಂತ ಹೇಳ್ತಿದ್ರೆ ಶಿಕ್ಷಣಕ್ಕೆ ಏನು ಕೊಟ್ಟಿದ್ದೀರಾ? ನಮಗೆ ಬೇಸಿಕ್ ಫೌಂಡೇಶನ್, ನಮ್ಮ ಮಕ್ಳಿಗೆ ಬೇಕಾಗಿರುವಂತಹ ಒಂದು ಶಿಕ್ಷಣಕ್ಕೆ ನೀವು ಏನು ಒತ್ತು ಕೊಡ್ದೇನೆ ಇವತ್ತು ವಿಶ್ವವಿದ್ಯಾನಿಲಯಗಳನ್ನ ಮುಚ್ಚುತ್ತೀವಿ ಅಂತ ಹೊರಟಿರೋಂಥದ್ದು ಇದು ಖಂಡನಾರ್ಹ. ನಾವು ಖಂಡಿತ ಇದಕ್ಕೆ ನಾವೆಲ್ಲರೂ ಇಡೀ ನಮ್ಮ ಕರ್ನಾಟಕದ ಜನತೆ ಇದರ ವಿರುದ್ಧ ವಿಶ್ವವಿದ್ಯಾನಿಲಯಗಳನ್ನು ಯಾವುದೇ ಕಾರಣಕ್ಕೆ ಮುಚ್ಚಬಾರ್ದು. ಮುಚ್ಚದ ಏನು ಕಾರಣ ಅಂತ ಹೇಳಿ, ಬರೇ ದುಡ್ಡಿನ ಸಮಸ್ಯೆ ಆದ್ರೆ ನಿಮಗಿರುವಂಥ ಬಜೆಟ್ಟಿನ 0.1% ಕೊಡಿ, ಅದಕ್ಕೆ ಉದ್ಧಾರ ಆಗ್ತೀವಿ. 0.1% ಕೊಟ್ಟರು ಇವತ್ತು ನಮ್ಮ ದೇಶ, ನಮ್ಮ ರಾಜ್ಯದಲ್ಲಿರುವಂಥ ಅಷ್ಟು ವಿಶ್ವವಿದ್ಯಾನಿಲಯಗಳು ನೆಮ್ಮದಿಯಾಗಿ ಮಾಡುವಂಥದ್ದು ಕೆಲಸ ಆಗುತ್ತೆ. ಆ ನಿಟ್ಟಿನಲ್ಲಿ ದಯಮಾಡಿ ರಾಜ್ಯ ಸರ್ಕಾರದವರು ಅದನ್ನ ಯಾವುದೇ ಕಾರಣಕ್ಕೂ ಈ ವಿಶ್ವವಿದ್ಯಾನಿಲಯ.